Savarkar ಒಬ್ಬ ಬ್ರಾಹ್ಮಣ, ದನದ ಮಾಂಸ ತಿಂದಿದ್ರು. Bengaluru ಇನಲ್ಲಿ ನಿನ್ನೆ ಸಚಿವ Dinesh Gundu Rao ಕೊಟ್ಟಿರುವಂತಹ ಹೇಳಿಕೆ ಇದು. Savarkar ದನದ ಮಾಂಸವನ್ನ ಸೇವಿಸ್ತಾ ಇದ್ರು ಅಂತ ಹೇಳಿದ್ದಾರೆ. ಅವರು ಒಂದ್ ರೀತಿಯಲ್ಲಿ ಮಾಡರ್ನಿಸ್ಟ್ ಆಗಿದ್ರು, ಮೂಲಭೂತವಾದಿಯಾಗಿದ್ರು ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಮಾಂಸಾಹಾರ ಸೇವನೆ ಬಹಿರಂಗವಾಗಿ ಸಮರ್ಥಿಸ್ತಾ ಇದ್ರು. ಮೂಲಭೂತವಾದ ನಮ್ಮ ಭಾರತ ದೇಶದ ಸಂಸ್ಕೃತಿ ಅಲ್ಲ, ಇದು ಯುರೋಪ್ನಿಂದ ಬಂದಿದ್ದು ಅಂತ ಗುಂಡೂರಾವ್ ಹೇಳಿದ್ದಾರೆ.
Savarkar ಅವರು ಮಾಂಸ ತಿಂತಾ ಇದ್ರು, Chitpavan Brahmana, but he was a non veg eater and he was not against cow slaughter. ಅವ್ರು ಏನಂತ ಹೇಳಿದ್ರೆ ಅದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದ್ ರೀತಿ, ಬಟ್ ಅವರ ಫಂಡಮೆಂಟಲಿಸ್ಟ್ ಥಿಂಕಿಂಗ್ ಇತ್ತು. But on one side is a modernist also. ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾ ಇದ್ರು ಅಂತ. But definitely as a Brahmin he was eating meat and he was not, and he was openly propagating eating meat. So ಆ ಒಂದು ಥಿಂಕಿಂಗ್ ಇದೆ. ಹಂಗ್ ನೋಡ್ಕೋದ್ರೆ ಗಾಂಧಿ ಮತ್ತು ಇವರಲ್ಲಿ ಇವನ್ ಇನ್ನೊಬ್ರು ಯಾರು ನಾವು ಮಾತಾಡ್ತೀವಿ, ಗಾಂಧಿ ಅವರು ವೆಜಿಟೇರಿಯನ್. ಗಾಂಧಿ ನೋಡಕ್ ಹೋದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂತ ನಂಬಿಕೆ, ಕನ್ಸರ್ವೇಟಿವ್ ಎಲ್ಲ ಇದೆ. But his actions are different. He was a democratic person. ಅವನು ಕೂಡ even Jinnah was also another extreme. ಅವರು ಕೂಡ ಹಂಗೇನೆ, ಅವರು ಕೂಡ he was never hard core Islamist believer. He was to drink wine or even ಅವರು ಕೂಡ ಪೋರ್ಕ್ ತಿಂತಾ ಇದ್ರು ಅಂತ ಹೇಳ್ತಾರೆ. ಸೊ ಆ ಮಟ್ಟದ, but he becomes the Muslim icon. ಅಂದ್ರೆ ಈ ಟೂ ನೇಷನ್ ಥಿಯರಿ ಇದೆಲ್ಲ ಆಗಿ, ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ, ಬಟ್ ಜಿನ್ನಾಗೆ ಒಂದು ಫಂಡಮೆಂಟಲ್ಸ್ ಇರಲಿಲ್ಲ. But Savarkar is a fundamentalist. Jinnah he wanted to get his political, ಒಂದು ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ರಾಷ್ಟ್ರಪತಿ ಆಗಬೇಕು, ಅವನು ಸ್ವಂತ ರಾಷ್ಟ್ರ ಆಗಬೇಕಾಗಿತ್ತು. ಅದಕ್ಕೆ ಅವನು ಕಾಂಪ್ರಮೈಸ್ ಮಾಡ್ಕೊಂಡ ಅವನ ಫಿಲಾಸಫಿ ಮೇಲೆ. ಅವನ ಫಿಲಾಸಫಿ ಸೆಕ್ಯುಲರ್ ಫಿಲಾಸಫಿ. ಬಟ್ ಇವ್ರು ಇದನ್ನ ನಾವು ಎದುರಿಸಬೇಕಾದ್ರೆ ಇವತ್ತು RSS ಇದೆಲ್ಲ, RSS, Hindu Mahasabha, ಇವೆಲ್ಲ ಸಂಘಟನೆಗಳು ಇದೆಲ್ಲ ಈ ವಿಚಾರಧಾರೆಯನ್ನ ಇಟ್ಕೊಂಡು ಅವರು ಅದನ್ನ ಬೆಳೆಸೋದಕ್ಕೆ ಹೊರಟಿದ್ದಾರೆ. ಸೊ ನಾವು ನಮ್ಮ ಕಡೆಯಿಂದ ಉತ್ತರ ಇದಕ್ಕೆ ಪ್ರತ್ಯುತ್ತರ ಕೊಡಬೇಕಾದ್ರೆ ನಾವು ಅದನ್ನ ಕೇವಲ ಅವರನ್ನು ನಾವು ಅವರ ಮೂಲಭೂತವಾದದ ಬಗ್ಗೆ ತಿಳ್ಕೊಂಡು ನಾವು ಅದಕ್ಕೆ ಪ್ರತ್ಯುತ್ತರ.
ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸುನಿಲ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುನಿಲ್, ಇದು ನಿನ್ನೆ ದಿನ ಗಾಂಧಿ ಜಯಂತಿ ಬೇರೆ ಇತ್ತು, ಯಾವ ವೇದಿಕೆಯಲ್ಲಿ ಇವ್ರು ಮಾತನಾಡಿರೋದು, ಯಾವ ಅರ್ಥದಲ್ಲಿ, ಏನ್ ಸಿಗ್ತಾ ಇದೆ ಡೀಟೇಲ್ಸ್?
ಚೈತ್ರ, ಪ್ರಮುಖವಾಗಿ Savarkar ಆಗ್ಬೋದು, ಗೂಡ್ಸೆ ವಿಚಾರ ಆಗ್ಬೋದು, ಗಾಂಧಿಯ ವಿಚಾರ ಎಂದೇ ಏನೋ ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ರಾಜಕಾರಣ ಕೂಡ ಆಗಿರುವಂತೆ. ಯಾಕಂದ್ರೆ ಈ ಒಂದು ವಿಚಾರಗಳು ಆಗಾಗ ರಾಜಕೀಯ ಪಕ್ಷಗಳ ನಡುವೆ ಸಂಘರ್ಷಕ್ಕೂ ಕೂಡ ಕಾರಣವಾಗ್ತಾ ಇರುತ್ತೆ. ಅದೇ ರೀತಿಯಾಗಿ ನಿನ್ನೆ ಗಾಂಧಿ ಜಯಂತಿಯ ಹಿನ್ನೆಲೆಯಲ್ಲಿ ಸಚಿವ Dinesh Gundu Rao ಅವರು ಅವರ ಒಂದು ಕ್ಷೇತ್ರದಲ್ಲಿ ಪಕ್ಷ ಪುಸ್ತಕ ಬಿಡುಗಡೆ ಮಾಡುವಂತ ಕಾರ್ಯಕ್ರಮದಲ್ಲಿ ಒಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಪ್ರಮುಖವಾಗಿ Savarkar ಆಗ್ಬೋದು, ಗಾಂಧಿಯ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದಂತ Dinesh Gundu Rao ಅವರು ಏನು ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಗಾಂಧಿವಾದಕ್ಕಿಂತ Savarkar ವಾದ ಎಲ್ಲೋ ಒಂದ್ ಕಡೆ ಗೆಲ್ತಾ ಇದೆ ಅನ್ನೋ ಒಂದು ಆತಂಕ ಕೂಡ ಇದೆ ಅಂತೇಳಿ Savarkar ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಆತಂಕ ಕೂಡ ವ್ಯಕ್ತಪಡಿಸ್ತಾರೆ. ಪ್ರಮುಖವಾಗಿ Savarkar ಅವರ ವಿಚಾರದಲ್ಲಿ ಒಂದಷ್ಟು ವಿಷಯಗಳನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಪ್ರಮುಖವಾಗಿ Savarkar ರಾಷ್ಟ್ರೀಯವಾದಿ ಆಗಿದ್ದರು ಕೂಡ ಮೂಲಭೂತವಾಗಿದೆ. ಇದು ಮೂಲಭೂತವಾದ ಏನಿದೆ ನಮ್ಮ ಪ್ರಜಾಪ್ರಭುತ್ವಕ್ಕೆ ಒಂದು ರೀತಿಯಾದ ಮಾರಕವಾಗಿದೆ, ಒಂದು ವಿರುದ್ಧವಾಗಿರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಏನು Savarkar ಅವರ ಒಂದು ವಾದಗಳು, ವಿಚಾರಧಾರೆಗಳಿಂದ ನಮ್ಮ ದೇಶದಲ್ಲಿರುವಂತಹ ಸಂಸ್ಕೃತಿಗಾಗ್ಬೋದು, ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದ ರೀತಿಯಲ್ಲಿ ಅನ್ನೋ ಒಂದಷ್ಟು ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಅದರಷ್ಟೇ ಅಲ್ಲದೆ ಮುಂದುವರೆದ ಭಾಗವಾಗಿ Savarkar ಅವರು ಬ್ರಾಹ್ಮಣರಾದ್ರೂ ಕೂಡ ಮಾಂಸವನ್ನ ತಿಂತಾ ಇದ್ರು, ಮಾಂಸವನ್ನ ತಿನ್ನುವುದನ್ನು ಕೂಡ ಸಮರ್ಥನೆ ಮಾಡಿಕೊಡ್ತಾ ಇದ್ರು. ಆದ್ರೆ ಗಾಂಧೀಜಿಯವರು ಸಸ್ಯಾಹಾರಿಯಾಗಿದ್ದು, ಮತ್ತೆ ಗಾಂಧೀಜಿಯವರ ವಿಚಾರಧಾರೆಗಳಂತೂ ನಮ್ಮ ನಾಡು ನುಡು ಸಂಸ್ಕೃತಿಗೆ ಇರುವಂತವಾದ ವಿಚಾರಧಾರೆ ಆಗಿದೆ. ಹಾಗಾಗಿ ಏನಂದ್ರೆ ಒಂದ್ ಕಡೆ ಯುರೋಪ್ ಸಂಸ್ಕೃತಿಯನ್ನ ಪ್ರಭಾವಿತರಾದಂತವರು Savarkar ಅವರು, ಹಾಗಾಗಿ ಆ ಒಂದು ಸಂಸ್ಕೃತಿ ನಮ್ಮ ದೇಶದ ವಿರುದ್ಧವಾಗಿದೆ. ಈ ಎಲ್ಲ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡುವುದರ ಜೊತೆಗೆ ಏನು ಗಾಂಧೀಜಿ ಹತ್ಯೆ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಹಾಗಾಗಿ ಈ ಒಂದು ಹೇಳಿಕೆಯಿಂದ Dinesh Gundu Rao ಅವರ ಹೇಳಿಕೆ ಮತ್ತಷ್ಟು ಹೊಸ ರಾಜಕೀಯ ಸಂಘರ್ಷಕ್ಕೆ ಕಾರಣವಾಗುವಂತ ಸಾಧ್ಯತೆ ಕೂಡ ದಟ್ಟವಾಗಿರುವಂತದ್ದು. ಚೈತ್ರ.
ಓಕೆ, thank you Sunil ಡೀಟೇಲ್ಸ್ಗಾಗಿ.